Rachita Ram ಅವರು ಇಲ್ಲ, ಇನ್ನೇನು ನಿಮ್ಮನ್ನ ಕೆಳಗಡೆ ಇದ್ದಾರೆ, ಬರ್ತಾ ಇದ್ದಾರೆ. ನಿಜಕ್ಕೂ ನನಗೆ ನಾವು ಚಿಕ್ಕಂದಲ್ಲಿ ನೋಡಿದಂತಹ ಒಂದು ಬಂಧನದ ಸುವಾಸಿನಿ, ಮುತ್ತಿನ ಹಾರದ ಸುವಾಸಿನಿ. ನೋಡಿ, ನಾನು ಹಿಂಗೆ ಹೇಳ್ತೀನಿ ಅನ್ಕೋಬಿಡಿ, ನೀವು ನೇರ ನಾನು ನೇರ, ನಂದು ಮುಕ್ತ ಮುಕ್ತ. ಚಿಟಿಕೆ ಹೊಡೆಯೋ ಥರ ತುಂಬ ಜನ ಹೆಣ್ಮಕ್ಳಿದ್ದಾರೆ, ಚಪ್ಪಾಳೆ ಹೊಡೆಯೋ ಥರ ಹೆಣ್ಮಕ್ಳಿರೋದು ಕಡಿಮೆ. ಆ ಥರದ್ದೊಂದು ಹೆಣ್ಮಕ್ಳು ಸಿನಿಮಾದಲ್ಲಿ ರಚಿತಾ ರಾಮ್ ತುಂಬ ಪಾತ್ರಗಳು ಬರುತ್ತೆ. ಆಮೇಲೆ ಈ ಸಿನಿಮಾ ಹೆಂಗಿದೆ ಅಂತಂದರೆ, ರಕ್ತ ಇಲ್ದಲೆ, ಅಶ್ಲೀಲತೆ ಇಲ್ದಲೆ, ವಾಯ್ಲೆನ್ಸ್ ಇಲ್ದಲೆ, ದ್ವೇಷ ಇಲ್ದಲೆ, ಅಸೂಯೆ ಇಲ್ದಲೆ ಇರೋದೊಂದು ಅಪ್ಪಟ್ಟವಾದಂಥ ಒಂದು ಪ್ರೀತಿಯ ಸಿನಿಮಾ. ಈ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಅದನ್ನು ಹೇಳಿಬಿಟ್ಟು ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಆಮೇಲೆ ಪ್ರಶ್ನೆ ಕೇಳ್ಬೋದು. ನಾವೇನಾದ್ರು ಹೇಳ್ಕೊಂಡ್ರೆ ತಾನೇ ಪ್ರಶ್ನೆ ಬರೋದು ನಿಮಗೆ. ಕಿಟ್ಟಪ್ಪನವ್ರಿಗೊಂದು ಡೈಲಾಗ್ ಇದೆ, ತಬ್ಲಾ ನಾಣಿಯವ್ರು ಹೇಳ್ತಾರೆ, ಸೀರೆ ಉಡ್ಸಕ್ಕೆ ಬರ್ತದೆ, ಸೀರೆ ಬಿಚ್ಚಕ್ಕೆ ಬರಲ್ಲ, ಹೆಂಗೆ ಮಾಡ್ತಾನೋ ಏನೋ ಪ್ರಸ್ತ ಅಂತ. ಇದು ಆ ಥರದ ಸಿನಿಮಾ ಇದು. ಧನ್ಯವಾದಗಳೆಲ್ಲರಿಗೂ. ನಿಮ್ಮ ಸಹಕಾರ ಇರಲಿ. ಯಾಕೆ ಗೊತ್ತಾ, ಜನರ ಹಾರ್ಟ್ ಬೀಟ್ ಗೊತ್ತಿರೋದು ನಿಮಗೆ, ಸ್ಟ್ರೈಟ್ ಹೋಗೋದು ಜನರ ಹತ್ರ ನೀವು. ಅವ್ರ ಸಹಕಾರ ಕೊಟ್ಟಿಲ್ಲ, ಇವ್ರ ಸಹಕಾರ ಕೊಟ್ಟಿಲ್ಲ ಅಂತ ಹೇಳ್ಕೊಳ್ಳೋದು ಎರಡನೇ ವಿಷಯ. ಮೊದಲನೇದು ನನ್ನ ಕನ್ನಡ ಸಿನಿಮಾಗೆ, ನನ್ನ ಮಾಧ್ಯಮಕ್ಕೆ, ಯಾಕಂದರೆ ನೀವು ಸಿನಿಮಾದ ಪ್ರಮುಖ ಪಾತ್ರ, ನಾವು ಸಹಕಾರ ಕೊಡ್ತೀವಿ ಅಂತ ನಿಂತ್ಕೊಳ್ಳೋದಿದೆಯಲ್ಲ, ಅದು ಮೊದಲನೇದು. ಅದು ನಿಮ್ಮಿಂದ ಶುರುವಾಗಲಿ, ಮತ್ತೆ ಶುರುವಾಗುತ್ತೆ, ಶುರುವಾಗಿದೆ ಅಂತ ಇದೆ. ಆಚಾರ ವಿಚಾರ ಇದ್ ಕಡೆ ಪ್ರಚಾರ ಕಮ್ಮಿ ಆದರೂ ಸಮಾಚಾರ ಜೋರಾಗಿರುತ್ತೆ ಅಂತ ನಂಬಿರೋ ನಾನು. Thank you very much.